ಇವತ್ತು ಎಷ್ಟೋ ಜನ ಕುಟುಂಬಗಳು ಬೀದಿಗೆ ಬಂದಿದೆ. ಅಂತ ಕುಟುಂಬಗಳ ರಕ್ಷಣೆಗೋಸ್ಕರ ಇಂದು ನಮ್ಮ ಸ್ನೇಹಿತರಾದ ಸೋಮಶೇಖರ್ ಅವರು ಮತ್ತೆ ಆನಂದ್ ಅವರು ಒಂದು ಮಾನಸ ಗಂಗೋತ್ರಿ ವ್ಯಸನ ಮುಕ್ತ ಮತ್ತು ಪುನರ್ವಸತಿ ಕೇಂದ್ರ ಎನ್ನುವಂತ ಒಂದು ಸಂಸ್ಥೆಯನ್ನ ಯಲಿಯೂರು ಗ್ರಾಮ, ಅಂದ್ರೆ ನಮ್ಮ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದ ಮಟ್ಪಾರ್ವ ಗೇಟ್ನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಬನ್ನಿ ಅವರನ್ನ ಕೇಳಿ ತಿಳ್ಕೊಳ್ಳೋಣ, ಯಾವ ಕಾರಣಕ್ಕೋಸ್ಕರ ಮಾಡಿದ್ದಾರೆ, ಯಾವ ಒಂದು ಉದ್ದೇಶಕ್ಕೋಸ್ಕರ ಈ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಆನಂದ್ ಅವರು ಸ್ವಲ್ಪ ವಿವರಣೆಯನ್ನು ಕೊಡ್ತಾರೆ ನಮಗೆ.
ನಮಸ್ಕಾರ, ನಾನು ಆನಂದ್ ಅಂತ. ಸೊ ನಾನು basically psychiatric social worker, MSW ಅಂತ ಹೇಳ್ತೀವಿ. ಸೊ ನಮ್ಗೆ ಈ ಒಂದು ಸಂಸ್ಥೆ ಪ್ರಾರಂಭ ಮಾಡೋ ಉದ್ದೇಶ ಯಾಕೆ ಬಂತು ಅಂದರೆ, ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ತಂದೆಯವರೊಬ್ಬರು ವ್ಯಸನ ರೋಗಿಯಾಗಿದ್ರು. ರೋಗಿ ಅಂತ ಕರಿತೀವಿ ನಾವು ಇವರನ್ನ. ಸೊ ಅದಾಗಿದ್ದಾಗ ಸುಮಾರು ಸೆಂಟರ್ಗಳಿಗೆ ನಾವು ಬಿಟ್ಟಾಗ ಅಲ್ಲಿ ಒಂದು ನಮಗೆ ಆ ಒಂದು ವ್ಯವಸ್ಥೆ ಸರಿ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಜನ ಯಾಕೆ ಈ ಒಂದು ಕುಡಿತ ಅನ್ನೋ ಒಂದು ರೋಗದಿಂದ ಹೊರಗಡೆ ಬರ್ತಾ ಇಲ್ಲ, ಸೊ ಯಾಕೆ ಏನು ಅಂತ ನಾವು ಹುಡುಕಿದಾಗ ಸರಿಯಾದ ಟ್ರೀಟ್ಮೆಂಟ್ ಅಂದರೆ ನಮಗೆ ಚಿಕಿತ್ಸೆ ಏನಿದೆ ಅದು ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಗೊತ್ತಾಯಿತು. ಸೊ ಅದನ್ನು ನೋಡಿದಾಗ ನಮಗೊಂದು ಥಾಟ್ ಬಂತು. ಸೊ ನಾವೇ ಒಂದು ಯಾಕೆ ಒಂದು ಕೇಂದ್ರವನ್ನು ಸೃಷ್ಟಿ ಮಾಡಿ ಸಮಾಜಕ್ಕೊಂದು ಸೇವೆ ಮಾಡಬಾರ್ದು ಅಂತ ನಮ್ಮ ತಲೆಯಲ್ಲಿ ಬಂದಾಗ, ಸೊ ಒಂದು ಸಂಸ್ಥೆಯನ್ನು ಹುಟ್ಟಾಕಬೇಕು ಅಂತ ನಾನು ಮತ್ತು ಸೋಮಶೇಖರ್ ಅವರು ಇಬ್ಬರು ಚರ್ಚೆ ಮಾಡಿ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದು.
ಸರ್, ಅಂದ್ರೆ ಈ ಸಂಸ್ಥೆಯನ್ನ ನೀವೇನಾದ್ರು ಆದಾಯಕ್ಕೋಸ್ಕರ ಮಾಡಿದ್ರೋ ಅಥವಾ ಜನರಿಗೆ ಸೇವೆಯನ್ನ ನೀಡೋದಕ್ಕೋಸ್ಕರ ನೀವು ಈ ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದ್ರೋ?
ಸರ್, ನಮ್ಮ ಮುಖ್ಯ ಉದ್ದೇಶ ಸೇವೆ. ಯಾಕೆಂದ್ರೆ ಇವರು ಮಾನಸ ಆಸ್ಪತ್ರೆಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ರೆ, ನಾನು ವೃತ್ತಿಪರವಾಗಿ ಏನು ವಕೀಲನಿದ್ದೀನಿ ನಾನು, ಸೊ ಅಡ್ವೊಕೇಟ್. ಸೊ ನಮಗೆ ಬೇರೆ ಸೋರ್ಸ್ ಇದೆ, ನಾವು ಹಣ ಸಂಪಾದನೆಗೋಸ್ಕರ ಬೇರೆ ಸೋರ್ಸ್ ಇದೆ. ಸೊ ಇಲ್ಲಿ ಏನು ಅಂದರೆ ಮಿನಿಮಮ್ ಚಾರ್ಜಸ್ ನಾವು ಮಾಡ್ತೀವಿ. ಏನಕ್ಕೆ ಅಂದರೆ ಅವ್ರ ಚಿಕಿತ್ಸೆಗೋಸ್ಕರ, ಅಂದರೆ ಲಾಭದಾಯಕವಾಗಲ್ಲ. ಸೊ ನಮ್ಮದು ಒಂದು ಮಾನಸ ಗಂಗೋತ್ರಿ ಅಂತ ಒಂದು ಟ್ರಸ್ಟ್ ಕೂಡ ಇದೆ. ಸೊ ನಾವು ಅದರ ಅಂಡರಲ್ಲಿ ಮತ್ತು ಸುಮಾರು ಜನ ಏನು ದಾನಿಗಳು ಅಂತ ಏನು ಹೇಳ್ತೀವಿ ಅಥವಾ ಪ್ರೋತ್ಸಾಹಕರು ಅಂತ ಯಾರ್ಯಾರೆಲ್ಲ ಇದ್ದಾರೆ, ಅವರ ಒಂದು ಸಹಾಯದಿಂದ ನಮ್ಮ ಒಂದು ಸಂಸ್ಥೆ ನಡೀತಾ ಇದೆ. ಇದು ಮುಖ್ಯವಾಗಿ ಒಂದು ಸೇವಾ ಮನೋಭಾವದಿಂದ ಪ್ರಾರಂಭಿಸಿರುವಂಥ ಸಂಸ್ಥೆ ಆಗಿದೆ ಸರ್.
ಸರ್, ಅಂದ್ರೆ ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡೋದಕ್ಕೆ ನಿಮ್ಗೆ ಇನ್ಸ್ಪಿರೇಷನ್ ಯಾರು ಸರ್?
ಸೊ ಇನ್ಸ್ಪಿರೇಷನ್ ಒಂದು ನಮ್ಗಾಗಿರುವಂತಹ ನಮ್ಮ ಒಂದು ಕೋರ್ಸು, ಅದರಲ್ಲಿ ಆಗಿರುವಂತಹ ಕೆಲವೊಂದು ಬೇರೆ ಬೇರೆ ಸೆಂಟರ್ಗಳ ಕಹಿ ಏನು ಹೇಳ್ತೀವಿ ನಾವು, ಒಂದು ಘಟನೆಗಳನ್ನು ನಾನು ನೋಡಿರುವಂಥದ್ದು ಕಣ್ಣಾರೆಯಾಗಿ. ಯಾಕಂದರೆ ನಾವು ಸುಮಾರು ಸೆಂಟರ್ಗಳನ್ನು, 150ಕ್ಕೂ ಹೆಚ್ಚು ಸೆಂಟರ್ಗಳನ್ನು ನಾನು ವಿಸಿಟ್ ಮಾಡಿದ್ದೀನಿ ನನ್ನ ಕೋರ್ಸ್ ಆಗಬೇಕಾದ್ರೆ. ಸೊ ಅಲ್ಲಿರುವಂಥ ವ್ಯವಸ್ಥೆ ಸರಿ ಇಲ್ಲ ಅಂತ ಅನಿಸಿದ್ದು, ಜೊತೆಗೆ ಸುಮಾರು ಜನ ಈ ಥರ ಹೆಣ್ಮಕ್ಳು ಬೀದಿಗೆ ಬರ್ತಾ ಇರ್ತಕ್ಕಂಥದ್ದು, ಈ ಕುಡಿತದಿಂದ ನಾನು ವಕೀಲನಾಗಿ ಹೇಳ್ಬೇಕಾದ್ರೆ ಎಷ್ಟೋ ಒಂದು ಡೈವರ್ಸ್ ಕೇಸುಗಳು ಕೂಡ ಆಗ್ತಾ ಇದ್ದಾವೆ. ಸೊ ಮುಖ್ಯ ಕಾರಣ ಹುಡುಕಿದಾಗ ಈ ಕುಡಿತ ಅಥವಾ ಒಂದು ವ್ಯಸನ ಅನ್ನೋದು ಕಂಡು ಬರ್ತಾ ಇದೆ. ಸೊ ಸಮಾಜದಲ್ಲಿ ಸುಮಾರು ನಾವು ನೋಡ್ತಾ ಇರ್ತೀವಿ, ಅದನ್ನ ನಾವು ಅಡ್ರೆಸ್ ಮಾಡಬೇಕು ಅಥವಾ ಏನೋ ಒಂದು ಗುರುತಿಸಿ ಅದಕ್ಕೊಂದು ಪರಿಹಾರ ನೀಡುವಂಥ ಸಣ್ಣ ಪ್ರಯತ್ನ ನಮ್ದು.
ಈಗ ಒಟ್ಟಾರೆ ಹೇಳಬೇಕಂದ್ರೆ ಇಲ್ಲಿ ಎಷ್ಟು ಜನ ಇದ್ದಾರೆ ಈಗ?
40 ಜನ ಇದ್ದಾರೆ.
40 ಜನ. ಅವ್ರಿಗೆಲ್ಲ ಯಾವ ರೀತಿ ನೀವು ಊಟದ ವ್ಯವಸ್ಥೆಯನ್ನ ಮಾಡ್ತಿದ್ದೀರಾ ಮತ್ತೆ ಅವ್ರಿಗೆ ಯಾವ ರೀತಿ ಚಿಕಿತ್ಸೆಗಳನ್ನ ನೀಡ್ತಿದ್ದೀರಾ?
ಚಿಕಿತ್ಸೆಗೆ ಅಂತ ಸೈಕ್ಯಾಟ್ರಿಸ್ಟ್ ಇಬ್ಬರು ಇದ್ದಾರೆ ನಮ್ಮಲ್ಲಿ. ಡಾಕ್ಟರ್ಸ್ ಅವರು ಬರ್ತಾ ಇರ್ತಾರೆ. ಮತ್ತು MBBS doctors ಇಬ್ಬರು ಇದ್ದಾರೆ, ಡಾಕ್ಟರ್ ವಿಕ್ರಮ್ ಮತ್ತು ಡಾಕ್ಟರ್ ಅಶೋಕ್ ಸರ್ ಅಂತ. ಅವರು ವಿಸಿಟ್ ಮಾಡ್ತಾ ಇರ್ತಾರೆ ನಮ್ಮಲ್ಲಿ.
ಓಕೆ.
ಊಟದ ವಿಚಾರ ಬಂದಾಗ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ 1 ಗಂಟೆಗೆ ಊಟ. ನಮ್ಮ ಮನೇಲಿ ಯಾವ ಥರ ಊಟ ಇರುತ್ತೋ ಸೇಮ್ ಅದೇ ಥರ ಊಟನ ಇವ್ರಿಗೆ ನಾವು ಕೊಡ್ತಾಯಿದ್ವಿ. 9 ಗಂಟೆಗೆ ರಾತ್ರಿ ಮುದ್ದೆ, ರೈಸು, ಸಾಂಬಾರು ಮತ್ತು ಪಾಪಡು, ಈ ಥರ ಮನೇಲಿ ಯಾವ ಥರ ನಾವು ಸೇಮ್ ಸಿಕ್ಕಿ ಊಟ ಕೊಡ್ತೀವಿ ಸೇಮ್ ಅದೇ ಥರ ನಾವು ನಮ್ಮನ್ನು ಅವರು ಅಂತ ತಿಳ್ಕೊಂಡು ಅವ್ರಿಗೆ ಅದೇ ಥರ ಕೊಡ್ತಾಯಿದ್ದೀವಿ.
ಅಂದ್ರೆ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ವ್ಯಸನ ಮುಕ್ತರಾಗಿ ಹೊರಗಡೆ ಹೋಗಿದಾರಾ?
ಆಗಿದ್ದಾರೆ. ಹಾಗೆ ಬಂದು ಅವರು ಸ್ವಯಂ ಸೇವಕರಾಗಿ ಬಂದು ಇಲ್ಲಿ ಅವರು ಅವೇರ್ನೆಸ್ ಸಮೇತ ಕೊಡ್ತಾ ಇದ್ದಾರೆ.
ಓಕೆ.
ಕೊಟ್ಟು ಅವರು ಪರಿವರ್ತನೆ ಆಗೋಕ್ಕೆ ಬೇರೆಯವ್ರಿಗೆ ಅನುಕೂಲ ಮಾಡ್ತಾ ಇದ್ದಾರೆ.
ಇಲ್ಲಿರ್ತಕ್ಕಂಥ ವ್ಯಸನ ಮುಕ್ತರಿಗೆ ಯಾವ ರೀತಿ ನೀವು ಟ್ರೀಟ್ಮೆಂಟ್ ಇದು ಹೊರ ಬೇರೆ ಬೇರೆ ರೀತಿಯಾದಂತಹ ಆಕ್ಟಿವಿಟೀಸ್ ಯಾವ ರೀತಿ ಮಾಡಿಸ್ತಿದ್ದೀರಾ?
ಸೊ ಅದನ್ನ ನಾನು ಹೇಳ್ತೀನಿ. ಸೊ ಆಕ್ಟಿವಿಟೀಸ್ ಅಂತ ಬಂದಾಗ ಸೊ ಕಂಪ್ಲೀಟ್ ಏನು ಹೇಳ್ತೀವಿ, ಒಂದು ಥೆರಪಿ ಅಂತ ಹೇಳ್ತೀವಿ. ಸೊ ನಮ್ಮ ಏನೋ ಮೆಡಿಕಲ್ ಟೆರ್ಮಿನಾಲಜಿಯಲ್ಲಿ ಹೇಳೋದಾದ್ರೆ ಸೊ ಸುಮಾರು ಥೆರಪೀಸ್ ಬರುತ್ತೆ.
ಓಕೆ.
ಒಬ್ಬ ವ್ಯಸನ ಆಗಿರುವಂಥ ವ್ಯಕ್ತಿಗೆ ಕೆಲವೊಂದು ಥೆರಪೀಸ್ ಬೇಕಾಗತ್ತೆ. ಆ ಥೆರಪೀಸಲ್ಲಿ ನಾವು ಶುರುವಾಗುವಂಥದ್ದು. ಇಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ಬೆಳಗ್ಗೆ 5:30 ಅಥವಾ 6 ಗಂಟೆ ಮಧ್ಯದಲ್ಲಿ ಎದ್ದು ಅವ್ರು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಯೋಗ ಮತ್ತು ಮೆಡಿಟೇಷನ್. ಸೊ ನಿಮ್ಗೆ ಗೊತ್ತಿರುತ್ತೆ ಯೋಗ ಮೆಡಿಟೇಷನ್ ಎಷ್ಟು ಇದು ಮಾಡುತ್ತೆ ಅಂತ. ಸೊ ಯೋಗ ಅವ್ರು ಫಿಸಿಕಲಿ ಕರೆಕ್ಷನ್ ಮಾಡೋದಾದ್ರೆ ಮೆಡಿಟೇಷನ್ ಅವ್ರು ಮೆಂಟಲಿ ಕರೆಕ್ಷನ್ ಮಾಡುತ್ತೆ. ಸೊ ಅದ್ರ ಜೊತೆಗೆ ನಾವು ಪ್ರಾಣಾಯಾಮ ಕೂಡ ಮಾಡಿಸ್ತೀವಿ. ಪ್ರಾಣಾಯಾಮದಲ್ಲಿ ಹಲವಾರು ವಿಧಗಳಿದಾವೆ. ಸೊ ಅದ್ರಲ್ಲಿ ನಾವು ಏನು ಶ್ವಾಸಕೋಶ ಶುದ್ಧಿ ಪ್ರಾಣಾಯಾಮ ಅಂತ ಹೇಳ್ತೀವಿ. ಸೊ ಆ ಒಂದು ಪ್ರಾಣಾಯಾಮ ಆಕ್ಟಿವಿಟೀಸ್ ಆಗುತ್ತೆ. ಸೊ ಇದು ಬೆಳಗಿನ ಆಕ್ಟಿವಿಟಿ. ಅಲ್ಲಿಂದ ಶುರು ಆದ್ಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ ಅವ್ರಿಗೆ, ಫ್ರೆಶ್ ಅಪ್ ಆಗಿ ಇನ್ನು ಬ್ರೇಕ್ಫಾಸ್ಟಿಗೆ ರೆಡಿ ಆಗ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಮಧ್ಯದಲ್ಲಿ ಏನು ಗ್ಯಾಪ್ ಇರುತ್ತೆ, ಸೊ ಅಲ್ಲಿ ಒಂದು ಸಣ್ಣ ಪುಟ್ಟ ಏನೋ ನಾವು ಗ್ರೂಪ್ ಡಿಸ್ಕಷನ್ ಅಂತ ಹೇಳ್ತೀವಿ. ಸೊ ಅವರವರಲ್ಲಿ ಸುಮಾರು ಅನುಭವಗಳನ್ನು ಹೇಳ್ಕೊಳ್ಳುವಂಥ ವಿಚಾರಗಳು ಸುಮಾರು ಇರ್ತವೆ. ಯಾಕಂದ್ರೆ ನಿಮ್ಮ ಜೀವನದಲ್ಲಾಗಿರುವಂತಹ ಕೆಲವೊಂದು ಕಹಿ ಘಟನೆಗಳು ನಮ್ಮ ಜೀವನದಲ್ಲೂ ಬರ್ಬೋದು. ಸೊ ಅದನ್ನು ನಾವು ಅನುಭವ ಹಂಚಿಕೆ ಅಂತ ಹೇಳ್ತೀವಿ. ಸೊ ಆ ಒಂದು ಕಾರ್ಯಕ್ರಮ ಆಗುತ್ತೆ. ಅದಾದ್ಮೇಲೆ ಮಧ್ಯಾಹ್ನದ ಊಟ ಆಗುತ್ತೆ. ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ಕೊಡ್ತೀವಿ, ಅವ್ರಿಗೂ ಎಂಟರ್ಟೈನ್ಮೆಂಟ್ ಮನೋರಂಜನೆ ಬೇಕಲ್ಲ, ಟಿವಿ ನೋಡೋಕೆ ಅವಕಾಶ ಕೊಡ್ತೀವಿ. ಈವ್ನಿಂಗ್ ಮತ್ತೆ ಸೆಷನ್ಸ್ ಇರುತ್ತೆ. ನಮ್ಮ ಸೆಷನ್ನು ಎರಡು ಥರದ್ದು ಸೆಷನ್ಸ್ ಇರುತ್ತೆ. ಒಂದು ಬಂದು ನಾವು ಯಾವ್ದಾದ್ರು ಒಂದು ಟಾಪಿಕ್ ತಗೊಂಡು ಡಿಸ್ಕಸ್ ಮಾಡ್ತೀವಿ. ಸೊ ಗ್ರೂಪ್ ಡಿಸ್ಕಷನ್ಸ್ ಇರ್ಬೋದು ಅಥವಾ ಅದ್ರ ಬಗ್ಗೆ ಒಂದು ತರಗತಿಗಳಾಗ್ಬೋದು.
ಓಕೆ.
ಸೊ ಅದ್ರ ಜೊತೆಗೆ ಹಲವಾರು ವಿಡಿಯೋಗಳಿದಾವೆ ನಮ್ದು. ಸೊ ವಿಡಿಯೋಗಳು ಅಂತಂದ್ರೆ ಈಗ ಸಾಮಾನ್ಯವಾಗಿ ಚಿಕಿತ್ಸೆ ಅಂತ ಬಂದಾಗ ಕೆಲವೊಂದು ಭಾಗಗಳನ್ನ ಮಾಡಿದ್ದೇವೆ ನಾವು. ಭಾಗಗಳಂದ್ರೆ ಜೀವನದಲ್ಲಿ ಏನ್ ಬರುತ್ತೆ, ಕುಡಿತದ ಸಮಸ್ಯೆಗಳು ಅಥವಾ ಯಾವುದೇ ಒಂದು ವ್ಯಸನದ ಸಮಸ್ಯೆ ಅಂತ ಬಂದಾಗ ಮೊದಲನೇದಾಗಿ ನಮ್ದು ಏನ್ ಹೇಳ್ತೀವಿ ನಾವು ದೈಹಿಕ ಸಮಸ್ಯೆಗಳು ಅಂತ ಹೇಳ್ತೀವಿ. ದೈಹಿಕ ಸಮಸ್ಯೆ ಏನೇನಾಗತ್ತೆ ಕುಡಿತದಿಂದ? ಸೊ ಏನು ಮುಖ್ಯವಾಗಿ ನಮ್ಗೆ ಜೀರ್ಣಾಂಗ ವ್ಯವಸ್ಥೆ ಅಂತ ಹೇಳ್ತೀವಲ್ಲ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ಬೇಕಾಗತ್ತೆ. ಸೊ ಇವ್ರು ಏನ್ ಮಾಡ್ತಾರೆ, ಊಟದ ವ್ಯವಸ್ಥೆ, ಊಟ ಸರಿಯಾಗಿ ಮಾಡಿರಲ್ಲ.
ಖಂಡಿತ.
ಸೊ ಕುಡಿತದ ಅಭ್ಯಾಸದಿಂದ ಊಟದ ವ್ಯವಸ್ಥೆ ಅಥವಾ ಊಟನೇ ತಿಂದಿರಲ್ಲ ಅವರು.
ಸೊ ಜೀರ್ಣಾಂಗ ವ್ಯವಸ್ಥೆ ಹಾಳಾಗತ್ತೆ. ಬಾಯಿ ಇರ್ಬೋದು, ಗಂಟಲಿರ್ಬೋದು, ಅನ್ನನಾಳ ಇರ್ಬೋದು, ಜಠರ ಇರ್ಬೋದು, ಕರುಳಿರ್ಬೋದು. ಸೊ ಪ್ರತಿಯೊಂದು ಹಂತದಲ್ಲೂ ಜೀರ್ಣಾಂಗ ವ್ಯವಸ್ಥೆ ಹಾಳಾಗತ್ತೆ. ಸೊ ಇದೊಂದು ದೈಹಿಕ ಸ್ಥಿತಿ. ಅದಾದ್ಮೇಲೆ ಹೃದಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾಯಿಲೆಗಳು ಬರುತ್ತೆ. ಯಾಕಂದ್ರೆ BP ಜಾಸ್ತಿ ಆಗುತ್ತೆ. BP ಜಾಸ್ತಿ ಆದ್ರೆ ಕೊಲೆಸ್ಟ್ರಾಲು, ಈ ಬೇಡದೇ ಇರೋ ತಿಂಡಿಗಳನ್ನ ತಿಂತಾರೆ ಅವರು. ಈ ಕುಡ್ತಾ ಆದಾಗ ನೀವು ಗಮನಿಸಿರ್ತೀರಿ ಏನ್ ತಿಂತಾರೆ. ಸೊ ಯಾವುದೋ ಒಂದು ಲೋ ಗ್ರೇಡ್ ಎಣ್ಣೆಯಲ್ಲಿ ಕರೆದಿರುವಂಥ ಐಟಮ್ಗಳನ್ನ ಉಪಯೋಗಿಸ್ತಾರೆ.
ಐಟಮ್ಗಳನ್ನು ತಿನ್ನೋದಕ್ಕೆ ಹೋಗ್ತಾರೆ.
ಸೊ ಹಂಗಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ಬೋದು, ಆಗುವಂಥ ಚಾನ್ಸಸ್ ಇರ್ತದೆ.
ಹೌದು,
ಆಮೇಲೆ ನಮ್ಮ ಮೇನ್ ಮೇನ್ ಈಗ ಲಿವರಲ್ಲಿ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ, ಅಥವಾ ಲಿವರ್ ಸಿರೋಸಿಸ್ ಅಂತ ಹೇಳ್ತೀವಿ, ಲಿವರ್ ಫೈಬ್ರೋಸಿಸ್ ಅಂತ ಹೇಳ್ತೀವಿ. ಹಲವಾರು ರೀತಿಯ ಲಿವರ್ಗೆ ಸಂಬಂಧಪಟ್ಟಂತ ಹಲವಾರು ನೀವು ನೋಡಿರ್ತೀರ, ಕುಡಿತದೆಲ್ಲ ಸಮಸ್ಯೆಗಳಿರೋರು ಲಿವರ್ ಹಾಳಾಗಿ ಸತ್ರು. ಸೊ ಅದೇ ಒಂದು ಮುಖ್ಯವಾದ ಸಮಸ್ಯೆ ಆಗತ್ತೆ.
ಆಲ್ಮೋಸ್ಟ್ ಎಲ್ಲ ಕಡೆ ಬರ್ತಾ ಇರೋದು ಅದೇನೆ.
ಹೌದು, ಲಿವರ್ ಹಾಳಾಗುತ್ತೆ.
ಕುಡಿತದ ಚಟ ಹೊಂದಿರತಕ್ಕಂಥವ್ರು ಎಲ್ಲಾನು ಲಿವರ್ ಹಾಳಾಗಿ ಡೆತ್ ಆಗಿದ್ದಾರೆ ಅನ್ನುವಂಥ ಉದಾಹರಣೆಗಳೇ ಹೆಚ್ಚಾಗಿರೋದು.
ಹೌದು, ಲಿವರ್ ಯಾಕೆ ಅಂತ ಹೇಳೋದಾದ್ರೆ, ಲಿವರ್ ಬಂದು ನಮ್ಮ ದೇಹದಲ್ಲಿರುವಂಥ ಹಲವಾರು ವಿಷಕಾರಿ ಪದಾರ್ಥಗಳನ್ನ ತೊಳೆಯುವಂಥ ಕೆಲಸ ಮಾಡ್ತದೆ.
ಓಕೆ,
ಲಿವರ್ ಮಾಡುವಂಥ ಕೆಲಸ ಅದು. ಸೊ ಈ ವಿಷಕಾರಿ ಅಂಶವನ್ನ ಇವರು ಕುಡಿತದ ಮುಖಾಂತರ ಒಳಗಡೆ ಹೋದಾಗ ಲಿವರ್ ಏನ್ ಮಾಡುತ್ತೆ, ಅದರ ಕಾರ್ಯಕ್ಷಮತೆಯನ್ನ ಜಾಸ್ತಿ ಮಾಡ್ತದೆ.
ಜಾಸ್ತಿ ಮಾಡುತ್ತೆ,
ಸೊ ಅದು ವಾಶ್ ಮಾಡಿ ಮಾಡಿ ಈಗ ಯಾವುದೇ ಒಂದಾಗ್ಲಿ, ಒಂದು ಸಣ್ಣ ಒಂದು ಮಷಿನ್, ನಮ್ಮ ಮನೆಯಲ್ಲಿರೋ ಒಂದು ಮಿಕ್ಸಿಯರ್ ಗ್ರೈಂಡರ್ ತಗೊಂಡ್ರೆ ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ. ಅದಕ್ಕಿಂತ ಹೆಚ್ಚಾಗ್ದಾಗ ಏನಾಗುತ್ತೆ, ಆ ಗ್ರೈಂಡರ್ ಹಾಳಾಗತ್ತೆ ಅಲ್ವಾ?
ಹಾಳಾಗುತ್ತೆ,
ಅದೇ ಥರನೇ ಲಿವರ್, ನೀವು ಕುಡಿತದಲ್ಲಿ ಅತಿ ಹೆಚ್ಚು ವಿಷಕಾರಿ ಪದಾರ್ಥಗಳನ್ನ ಹಾಕಿ ಅದು ಹೆಚ್ಚು ಕೆಲಸ ಮಾಡಿ ಮಾಡಿ ನನ್ನಿಂದ ಇನ್ನು ಸಾಧ್ಯ ಇಲ್ಲ ಅಂತ ಸುಮ್ಮನಾಗತ್ತೆ ಅದು. ಸೊ ಅಲ್ಲಿಗೆ ಲಿವರ್ ಹಾಳಾಗತ್ತೆ.
ಹಾಳಾಗುತ್ತೆ.
ಸೊ ಅದ್ರ ಜೊತೆ ಕರಳು ನೀವು ಕೇಳಿರ್ತೀರ, ಕರಳಲ್ಲಿ ಸಣ್ಣ ಕರಳಲ್ಲಿ ಮ್ಯೂಕಸ್ ಅಂತ ಬರುತ್ತೆ, ಸಣ್ಣ ಸಣ್ಣ ಕೂದಲಿನ ಎಳೆಯಷ್ಟಿರುತ್ತದೆ. ಸೊ ಅದೇ ನಮ್ಮ ಆಹಾರದಲ್ಲಿರುವ ಪೋಷಕಾಂಶಗಳನ್ನ ತಗೊಳ್ಳೋವಂಥದ್ದು, ಅದು ತಗೊಂಡು ನಮ್ಮ ರಕ್ತದಲ್ಲಿ ಮಿಕ್ಸ್ ಮಾಡೋವಂಥದ್ದು. ಅದೇನೇ ನಮಗೆ ಗ್ಲೂಕೋಸ್ ಅಥವಾ ಶಕ್ತಿ ಅಂತ ಕರಿತೀವಲ್ಲ, ಶಕ್ತಿಯಾಗಿ ಕನ್ವರ್ಟ್ ಮಾಡುತ್ತೆ. ಸೊ ಆ ಮ್ಯೂಕಸ್ ಸುಟ್ಟೋಗುತ್ತೆ.
ಓಕೆ,
ಈ ಆಸಿಡ್ ಅಂತ ಹೇಳ್ತೀವಲ್ಲ ಇದನ್ನ, ಸೊ ನೀವು ನೋಡಿದಿರಿ, ಅಂಟಿಸಿದ್ರೆ ಬೆಂಕಿ ಉರಿಯುತ್ತದೆ ಆಲ್ಕೋಹಾಲ್. ಸೊ ಅಂಥದ್ದು ನಮ್ಮ ಹೊಟ್ಟೆ ಒಳಗಡೆ ಹೋದಾಗ ಅಂಥ ಸಣ್ಣ ಸಣ್ಣ ಮ್ಯೂಕಸ್ನ ಹಾಳು ಮಾಡುತ್ತೆ, ಕರಳು ತೂತು ಹೋಗುತ್ತೆ. ನಾವು ಏನಂತೀವಿ, ಕರಳಲ್ಲಿ ಅಲ್ಸರ್ ಅಂತ ಹೇಳ್ತೀವಿ, ಅಲ್ಸರ್ ಆಗಿ ಕರಳು ತೂತು ಹೋಗಿ ಸೊ ಆ ಒಂದು ಸಮಸ್ಯೆಯಿಂದ ಬಳಲಿ ಅವರು ಸತ್ತೋಗ್ತಾರೆ. ಸೊ ಆ ಥರ ಹಲವಾರು ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳು ಇಷ್ಟೇ ಅಲ್ಲ, ಜೀರ್ಣಾಂಗ ವ್ಯವಸ್ಥೆ, ಹೃದಯ, ಮತ್ತೆ ನಮ್ಮ ಯಕೃತ್ ಅಥವಾ ಲಿವರ್ ಅಂತ ಹೇಳ ಪ್ಯಾನ್ಕ್ರಿಯಾಸಿಸ್. ಸೊ ಪ್ಯಾನ್ಕ್ರಿಯಾಸಿಸ್ ಹಾಳಾಗುತ್ತೆ, ಡಯಾಬಿಟಿಸ್ ಬರುತ್ತೆ. ಸೊ ಹಲವಾರು ಸಣ್ಣ ಸಣ್ಣ ನರಗಳಿರುವಂಥ ನಮ್ಮ ಕಣ್ಣಿನ ವ್ಯವಸ್ಥೆ ಹಾಳಾಗುತ್ತೆ, ಬ್ರೈನ್ನ ವ್ಯವಸ್ಥೆ ಹಾಳಾಗುತ್ತೆ, ಆಮೇಲೆ ನಮ್ಮ ಮೂಳೆಗಳು ಸ್ಟ್ರೆಂತ್ ಕಳ್ಕೊಳ್ತವೆ, ಕ್ಯಾಲ್ಸಿಯಂ ತುಂಬ ಲೋ ಆಗುತ್ತೆ, ಮಸಲ್ಸ್ ವೀಕ್ ಆಗುತ್ತೆ. ಸೊ ಈ ಥರ ನೀವು ಗುರುತಿಸ್ತಾ ಹೋದ್ರೆ ದೈಹಿಕವಾಗಿ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವರ್ಗದಲ್ಲೂ ನಮಗೆ ಸಮಸ್ಯೆಗಳು ಕಂಡುಬರುತ್ತೆ. ದೈಹಿಕವಾಗಿ ಇಷ್ಟ ಆದರೆ, ಮಾನಸಿಕವಾಗಿ ನೋಡೋದಾದ್ರೆ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ. ಅಂದ್ರೆ ಈ ಕುಡಿತದ ವ್ಯಕ್ತಿ ಯಾಕೋ ನಂಗೆ ಎಲ್ಲ ಕೂಗಾಡ್ತಾನೆ, ಅರ್ಚಾಡ್ತಾನೆ, ಅಥವಾ ಇರಿಟೇಷನ್ ಮೈಂಡ್ ಆಗಿರ್ತಾನೆ, ಅವ್ನು ಸರಿಯಾದ ನಿದ್ರೆ ಆಗಿರೋದಿಲ್ಲ. ಆಹಾರ ನಮ್ಗೆ ಬೇಕಿರೋದೇನು, ನಾವು ನೀರು, ಗಾಳಿ, ಆಹಾರ, ಇವು ಮೂರು ಕರೆಕ್ಟಾಗಿದ್ರೆ ನಮ್ಮ ದೇಹಕ್ಕೆ ಸಮತೋಲನವಾಗಿರುತ್ತದೆ.
ಓಕೆ.
ಇವ್ರು ಏನು ಮಾಡ್ತಾರೆ, ಹೆಚ್ಚಾಗಿ ನೀರು ಕುಡಿಯಲ್ಲ, ಮತ್ತೆ ಆಹಾರ ತಗೊಳ್ಳಲ್ಲ, ಗಾಳಿ ವ್ಯವಸ್ಥೆನ ಸರಿಯಾಗಿ ಉಸಿರಾಟ ಕೂಡ ಆಡಲ್ಲ. ನಾನು ಹೇಳ್ತೀನಿ, ಕುಡಿದಾಗ ಅವ್ರ ಹೃದಯ ಬಡಿತ ಜಾಸ್ತಿ ಆಗುತ್ತೆ, ಒಂದು ಫ್ರೀಕ್ವೆನ್ಸಿ ಇರ್ತದೆ, ಅದು ಕೂಡ ಇರೋದಿಲ್ಲ. ಈಗ ನೀವು ನೋಡೋದಾದ್ರೆ ನಾಯಿ ತುಂಬ ವೇಗವಾಗಿ ಉಸಿರಾಟ ಆಡುತ್ತೆ. ನಾಯಿ ಆಯುಷ್ಯಷ್ಟು ತುಂಬ ಕಡಿಮೆ. ಆಮೆ ತುಂಬ ನಿಧಾನವಾಗಿ ಉಸಿರಾಟ ಆಡುತ್ತೆ. ಆಮೆ ಆಯುಷ್ಯಷ್ಟು ಸುಮಾರು 500-600 ವರ್ಷ.
ತುಂಬ ಜಾಸ್ತಿ.
ಸೊ ಅದೊಂದು ಉಸಿರಾಟದ ಗತಿ ಇರುತ್ತೆ ನಮ್ಮ ಶ್ವಾಸಕೋಶಕ್ಕೆ.
ಓಕೆ.
ನಾವು ಅದನ್ನೇ ಪ್ರಾಣಾಯಾಮದಲ್ಲಿ ನಾವು ಹೇಳ್ಕೊಡುವಂಥದ್ದು. ಸೊ ಆ ಥರ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ ಬ್ರೈನಿಗೆ ಸಂಬಂಧಪಟ್ಟಂತೆ. ಸೊ ಅದ್ರ ಜೊತೆಗೆ ಅವ್ರಿಗೆ ಬೈಪೋಲಾರ್ ಡಿಸಾರ್ಡರ್ ಅಂತ ಕರಿತೀವಿ, ಸ್ಕಿಜೋಫ್ರೇನಿಯಾ ಅಂತ ಕರಿತೀವಿ. ಇದೆಲ್ಲ ಮಾನಸಿಕವಾಗಿ ಇರುವಂತಹ ಹಲವಾರು ಕಾಯಿಲೆಗಳು. ಸೊ ಅದಕ್ಕೆ ತುತ್ತಾಗುವಂಥದ್ದು ಜಾಸ್ತಿ ಇವರು. ಆಂಗ್ಸೈಟಿ ಅಂತ ಹೇಳ್ತೀವಿ. ಇವ್ರು ತುಂಬ ಆಂಗ್ಸೈಟಿ ಅಂದರೆ ಕೋಪ ಜಾಸ್ತಿ ಬರ್ತದೆ.
ಕೋಪ ಜಾಸ್ತಿ ಬರುತ್ತೆ.
ಆಮೇಲೆ ಏನು ಸೂಸೈಡ್ ಅಟೆಂಪ್ಟ್ಸ್ ಎಲ್ಲ ಜಾಸ್ತಿ ಮಾಡ್ತಾರೆ ಇವರು ಅಡಿಕ್ಷನ್ ಅಲ್ಲಿರೋರು.
ಹ್ಮ್.
ಯಾಕಂದ್ರೆ ಅವ್ರಿಗೆ ಲೋನ್ಲಿನೆಸ್ ಫೀಲ್ ಆಗುತ್ತೆ. ಇದೆಲ್ಲ ಮಾನಸಿಕ ಸ್ಥಿತಿ. ದೈಹಿಕವಾಗಿ ಮಾನಸಿಕವಾಗಿ ನೋಡಿದ್ದಾದ್ಮೇಲೆ ನಾವು ಮುಂದುವರೆದು ಕೌಟುಂಬಿಕವಾಗಿ ನೋಡ್ತೀವಿ. ಸೊ ಒಬ್ಬ ಮನುಷ್ಯ ಸಂಘಜೀವಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಕೂಡ ಒಂದು ಯಾವ್ದಾದ್ರು ಒಂದು ಕಮ್ಯುನಿಟಿಲೇ ಇರ್ತಾರೆ. ಯಾರಾದ್ರೂ ಒಬ್ಬರೇ ಇರೋಕ್ಕಾಗತ್ತಾ? ಇರೋದು ಸಾಧ್ಯನೇ ಇಲ್ಲ. ನಾನೆಲ್ಲೋ ಕಾಡಲ್ಲಿ ಒಬ್ಬನೇ ಇರ್ತೀನಿ ಅಂದ್ರೆ ಸಾಧ್ಯ ಇಲ್ಲ.
ಸಾಧ್ಯ
ನಾವು ಕುಟುಂಬದಲ್ಲಿ ಬದುಕ್ತಾ ಇದ್ದೀವಿ. ಸಮಾಜದಲ್ಲಿ ಕುಟುಂಬದ ಜೊತೆ ಇದ್ದಾಗ ನಾವು ಆ ಕುಟುಂಬಕ್ಕೆ ತುಂಬಾ ಹೊಡೆತ ಆಗುತ್ತೆ ಇದರಿಂದ. ನೀವು ನೋಡಿದ್ರೆ ಎಷ್ಟೋ, ನಾನು ಹೇಳಿದೆ, ಮೆನ್ಷನ್ ಮಾಡಿದೆ, ಡೈವರ್ಸ್ ಕೇಸಸ್ ಆಗಿರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಅಪ್ಪ ಮಕ್ಕಳ ಜಗಳ ಇರ್ಬೋದು, ಸುಮಾರು ಈ ರೀತಿಯ ಹಲವಾರು ಸಮಸ್ಯೆಗಳು ಶುರುವಾಗ್ತವೆ. ಕುಟುಂಬ ಚೆನ್ನಾಗಿರ್ಬೇಕು. ನಾನು ಚೆನ್ನಾಗಿದ್ಮೇಲೆ ನನ್ನ ಕುಟುಂಬ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಕೌಟುಂಬಿಕ ಕಾರಣ ಆಯ್ತಾ? ಸೊ ಅದಾದ ನಂತರ ನಾವು ಆರ್ಥಿಕವಾಗಿ ಬರೋಣ. ಆರ್ಥಿಕವಾಗಿ ಏನಾಗುತ್ತೆ, ಅವನು ಯಾರೋ ಒಬ್ಬ ವ್ಯಕ್ತಿ ವ್ಯಸನಕ್ಕೆ ಒಳಗಾಗಿದ್ದಾನೆ ಅಂದ್ರೆ ಯಾವ್ದಾದ್ರು ಬೇರೆ ಇನ್ನೇನೋ ಕೆಲವರು ಜೂಜು ಇದ್ದಾರೆ, ಜೂಜು ಆಡುವಂಥವ್ರು. ಅಂದ್ರೆ ಈಸಿಯಾಗಿ ದುಡ್ಡು ಬರ್ಬೇಕು, ಸಂಪಾದನೆ ಮಾಡೋಕ್ಕಾಗಲ್ಲ, ಮಸಲ್ಸ್ ಎಲ್ಲ ವೀಕ್ ಆಗಿರ್ತವೆ, ಬಾಡಿ ವೀಕ್ ಆಗಿರುತ್ತೆ, ಜೂಜಿಗೆ ಹೋಗ್ಬೋದು.
ವೀಕ್ ಆಗಿರುತ್ತೆ.
ಅಥವಾ ಕುಡಿತದಲ್ಲೇ ಪ್ರತಿ ವ್ಯಕ್ತಿ ಒಂದು ಆವರೇಜಾಗಿ 400-500 ರೂಪಾಯಿ ಅವನು ಖರ್ಚು ಮಾಡ್ತಾ ಇದ್ದಾನೆ ಅಂದ್ರೆ ಎಷ್ಟಾಗ್ಬೋದು ಅದು ತಿಂಗಳಿಗೆ? ಮಲ್ಟಿಪಲ್ ಮಾಡಿ ನೋಡಿ, 15,000 ಆಯ್ತು. ಒಬ್ಬ ವ್ಯಕ್ತಿ ಕುಡಿತಾ ಇದ್ದಾನೆ ಅಂದ್ರೆ ಅವ್ನು ಸಂಪಾದನೆ ಮಾಡಲ್ಲ. ಒಬ್ಬ ವ್ಯಕ್ತಿ ಸಂಪಾದನೆ 1,000 ರೂಪಾಯಿ ಅಂತ ತಗೊಂಡ್ರು ತಿಂಗಳಿಗೆ 30,000 ಲಾಸ್, 45,000 ಇಲ್ಲೇ ಲಾಸ್ ಆಯ್ತು ಅವನು.
ಹೌದು,
ಅದ್ರ ಜೊತೆಗೆ ಒಂದು 10,000 ರೂಪಾಯಿ ಮೊಬೈಲ್ ಇದೆಯಾ ಅವನ ಹತ್ರ, ಮನೆಯವ್ರು ಏನೋ ಕೊಡ್ಸಿರ್ತಾರ, 2,000 ರೂಪಾಯಿ ಗಾಡಿ ಆಡ್ತಾನೆ, ಅಲ್ಲಿ 8,000 ಲಾಸ್ ಆಯ್ತು.
ಗಾಡಿ
ಈ ಥರ ಆರ್ಥಿಕವಾಗಿ ನೀವು ನೋಡೋದಾದ್ರೆ ಹಿಂದುಳಿತಾ ಹೋಗ್ತಾನೆ, ಸಾಲ ಮಾಡ್ತಾ ಹೋಗ್ತಾನೆ, ಸಾಲ ತೀರ್ಸೋಕೆ ಇನ್ನೊಂದು ಸಾಲ.
ಹಿಂದುಳಿತಾ ಹೋಗ್ತಾರೆ,
ಸೊ ಈ ಥರ ಸುಳ್ಳು. ಅದಾದ ನಂತರ ಕಳ್ಳತನಕ್ಕೆ ಹೋಗ್ತಾನೆ. ಸೊ ಈ ಥರ ಸ್ಟೇಜಸ್ ಹೋಗ್ತಾ ಇರ್ತದೆ. ಆರ್ಥಿಕ ಪರಿಸ್ಥಿತಿ ಆದಾದ್ರೆ ಇನ್ನು ಸಾಮಾಜಿಕ ಪರಿಸ್ಥಿತಿ ಏನಾಯ್ತು? ಸಮಾಜದಲ್ಲಿ ಅವ್ನ ಗೌರವ ಇದೆಯಾ?
ಗೌರವ ಹಾಳಾಗುತ್ತೆ,
ಗೌರವ ಹಾಳಾಗತ್ತೆ. ಅವರ ರಿಲೇಟಿವ್ಸ್ ಅಂದ್ರೆ
ಕುಟುಂಬದವರು ಅವರನ್ನ ದೂರ ಸರಿತಾರೆ.
ಹೌದು, ಕುಟುಂಬ ದೂರ ಸರಿಯುತ್ತೆ. ಈಗ ಸಂಬಂಧಿಕರು ಅಂತ ಬಂದಾಗ ನಾವು ಅದ್ರಲ್ಲಿ ಸರ್ಕಲ್ ಮಾಡ್ತೀವಿ. ಆಕ್ಚುಲಿ ನಾನು ಅಂತ ಬಂದಾಗ ಫಸ್ಟ್ ಸರ್ಕಲ್ ಅಲ್ಲಿ ಹೆಂಡತಿ ಅಥವಾ ತಂದೆ ತಾಯಿ ಬರ್ತಾರೆ, ಸೆಕೆಂಡ್ ಸರ್ಕಲ್ ಅಲ್ಲಿ ಸಂಬಂಧಿಕರು ಬರ್ತಾರೆ, ಅದಾದ್ಮೇಲೆ ಫ್ರೆಂಡ್ಸ್ ಬರ್ತಾರೆ.
ಹ್ಮ್.
ಸೊ ಆ ಥರ ಒಂದು ಸರ್ಕಲ್ ಇರುತ್ತೆ, ಅದು ಏನು ಫ್ಯಾಮಿಲಿ ಸರ್ಕಲ್ ಅಂತಾನೆ ನಾವು ಕರಿತೀವಿ.
ಫ್ಯಾಮಿಲಿ ಸರ್ಕಲ್.
ಸೊ ಅವರೆಲ್ಲ ದೂರ ಆಗ್ತಾ ಹೋಗ್ತಾರೆ.
ಖಂಡಿತ.
ಇಡೀ ಅವ್ರ ಸಂಬಂಧಿಕರಲ್ಲಿ ಯಾವ್ದಾದ್ರು ಒಂದು ಫಂಕ್ಷನ್ ಆದರೆ ಅವ್ರನ್ನ ಕರೆಯಲ್ಲ. ಯಾಕೆ? ಅಯ್ಯೋ ಅವ್ನು ಬಂದರೆ ತಲೆನೋವಪ್ಪ, ಈ ಕುಡಿದು ಎಲ್ಲಿ ಗಲಾಟೆ ಮಾಡ್ತಾನ. ಸೊ ಅವ್ರ ಮನೆಯವರೇ ಅವಾಯ್ಡ್ ಮಾಡ್ತಾರೆ. ಸಮಾಜದಲ್ಲಿ ಅವ್ರಿಗೆ ಬೆಲೆನೇ ಇಲ್ದಂಗೆ ಆಗುತ್ತೆ. ಕುಟುಂಬದಲ್ಲೂ ಅವ್ರಿಗೆ ಯಾರೂ ಬೆಲೆ ಕೊಡಲ್ಲ. ಈ ಥರದ್ದು ಸಾಮಾಜಿಕ ವ್ಯವಸ್ಥೆ ಆಗುತ್ತೆ. ಇನ್ನು ಆಧ್ಯಾತ್ಮಿಕವಾಗಿ ಬರೋದಾದರೆ, ಸೊ ಈಗ ನೋಡಿರ್ತೀರಿ, ಪ್ರತಿಯೊಬ್ಬನಿಗೂ ಆಧ್ಯಾತ್ಮಿಕತೆ ಮನುಷ್ಯನಿಗೆ ತುಂಬ, ಅವ್ನ ಧರ್ಮ ಯಾವುದೇ ಇರ್ಬೋದು, ಮತ ಯಾವುದೇ ಇರ್ಬೋದು, ಜಾತಿ ಯಾವುದೇ ಇರ್ಬೋದು, ಆಧ್ಯಾತ್ಮಿಕತೆ ಏನು ಕೊಡುತ್ತೆ? ನಮ್ಮ ಮನಸ್ಸಿಗೆ ಆರಾಮದಾಯಕ ಕೊಡ್ತದೆ. ಮನಸ್ಸನ್ನ ಏನು ಉಲ್ಲಾಸವಾಗಿಡ್ಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಒಂದು ಕಾನ್ಸಂಟ್ರೇಷನ್ ಬೆಳೆಯುತ್ತೆ.
ಕಾನ್ಸಂಟ್ರೇಷನ್ ಬೇಕು.
ಸೊ ಅದೇನಾಗುತ್ತೆ, ನಮಗೆ ವಿಲ್ ಪವರ್ನ ಜಾಸ್ತಿ ಮಾಡುತ್ತೆ. ನಮ್ಮ ಗುರಿ ತಲುಪಲಿಕ್ಕೆ ತುಂಬ ಇಂಪಾರ್ಟೆಂಟ್ ಅದು.
ಹೌದೌದು.
ಸೊ ಅವ್ರ ಆಧ್ಯಾತ್ಮಿಕವಾಗಿ ಯಾರೂ ಒಂದು ದೇವಸ್ಥಾನ ಇರಲಿ, ಒಂದು ನಮಸ್ಕಾರ ಇರಲಿ, ಯಾವ್ದು ಯಾವುದೇ ಮತ ಇರಲಿ, ಧರ್ಮ ಇರಲಿ, ಯಾವುದೂ ಮಾಡಲ್ಲ. ಸೊ ಧಾರ್ಮಿಕವಾಗಿ ಹಿಂದುಳಿತಾರೆ. ಅದಾದ್ಮೇಲೆ ನೈತಿಕ ಹೊಣೆಗಾರಿಕೆ ಅಂತ ಬರುತ್ತೆ. ಏನು, ನಾನು ಒಬ್ಬ ಮನುಷ್ಯ, ಈಗ ನಾನು ಎಕ್ಸಾಂಪಲ್, ನಾನು ಒಬ್ಬ ತಂದೆ ತಾಯಿಗೆ ಮಗ. ನೈತಿಕ ಹೊಣೆಗಾರಿಕೆ ಏನು? ನಮ್ಮ ತಂದೆ ತಾಯಿ ಗೌರವ ಕೊಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅದು ನನ್ನ ನೈತಿಕ ಹೊಣೆಗಾರಿಕೆ. ಒಬ್ಬ ನಾನು ಮದುವೆ ಆಗಿದ್ದೀನಿ, ನಾನು ಒಬ್ಬ ಹೆಂಡತಿಗೆ ಗಂಡನಾಗಿ ನನ್ನ ನೈತಿಕ ಹೊಣೆಗಾರಿಕೆ ಇದೆ, ಹೆಂಡತಿಯನ್ನು ನೋಡ್ಕೋಬೇಕು ಅಂತ. ಮಕ್ಕಳಿಗೆ ತಂದೆಯಾಗಿ ನೈತಿಕ ಹೊಣೆಗಾರಿಕೆ ಇದೆ. ಸೊ ಈ ಥರ ನಾವು ಪ್ರತಿಯೊಂದನ್ನು ನಾವು ಇಲ್ಲಿ ಅಡ್ರೆಸ್ ಮಾಡ್ತಾ ಹೋಗ್ತೀವಿ. ಅವರ ಹೊಣೆಗಾರಿಕೆಗಳೇನು ಅಂತ, ದೈಹಿಕ, ಮಾನಸಿಕ, ಆರ್ಥಿಕ, ಕೌಟುಂಬಿಕ, ಸಾಮಾಜಿಕ, ನೈತಿಕ. ಸೊ ಈ ಥರ ಎಲ್ಲವನ್ನು ನಾವು ಕವರ್ ಮಾಡ್ತಾ ಹೋಗ್ತೀವಿ ನಮ್ಮ ಟ್ರೀಟ್ಮೆಂಟಲ್ಲಿ.
ಓಕೆ ಸರ್, ಮತ್ತೆ ಇನ್ನೊಂದು, ಈಗ ಡ್ರಗ್ಸು ಅಥವಾ ಧೂಮಪಾನ ಮದ್ಯಪಾನಕ್ಕೆ ಅಡಿಕ್ಟ್ ಆಗಿರ್ತಕ್ಕಂಥವ್ರು ಅಟ್ ಎ ಟೈಮು ಅವರನ್ನು ಕರ್ಕೊಂಬಂದು ಇಲ್ಲಿ ಕೂಡ ಹಾಕ್ಬಿಟ್ರೆ ಅವರು ಅದು ಅಡಿಕ್ಟಿಂದ ಆಚೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಅವ್ರಿಗೆ ಯಾವ ರೀತಿ ನೀವು ಚಿಕಿತ್ಸೆಗಳನ್ನು ಕೊಡೋದಕ್ಕೆ ಇದು ಮಾಡ್ತಿದ್ದೀರಾ?
ಅದಕ್ಕೆ ಆದಂಥ ಸೌಲಭ್ಯಗಳು ನಮ್ಮಲ್ಲಿ ಎಲ್ಲ ಥರದ್ದು ಇದ್ದಾವೆ. ನಮ್ಮಲ್ಲಿ ಡಾಕ್ಟರ್ಸ್ ಇದ್ದಾರೆ, ಅವೈಲೇಬಲ್ಸ್ ಇದ್ದಾರೆ. ಅವ್ರಿಗೆ ಏನು ಸೌಲಭ್ಯಗಳು ಬೇಕಾಗುತ್ತೆ, ಯಾವ್ಯಾವ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂತ. ಕೆಲವೊಬ್ಬರು ಡ್ರಗ್ಸ್ ಅಡಿಕ್ಟ್ ಆಗಿರೋಂಥವ್ರು ಅಥವಾ ಆಲ್ಕೋಹಾಲ್ ಹೆಚ್ಚಾಗಿ ತಗೊಳ್ಳೋಂಥ ವ್ಯಕ್ತಿಗಳು ವಿಡ್ರಾಲ್ ಸಿಂಟಮ್ಸ್ ಅಂತ ಹೇಳ್ತೀವಿ. ವಿಡ್ರಾಲ್ ಸಿಂಟಮ್ಸ್ ಸ್ಟಾರ್ಟ್ ಆಗುತ್ತೆ. ಅಂಥವ್ರು ನಾವು ಸಪ್ರೇಟಾಗಿ ಅದಕ್ಕೆ ಅಂತ ಒಂದು ಕೋಣೆ ಇರುತ್ತೆ, ಒಂದು ರೂಮ್ ಇರುತ್ತೆ. ಆ ರೂಮಲ್ಲಿ ಅವ್ರಿಗೆ ಅಂತ ಒಂದು ಸೌಲಭ್ಯ ಮಾಡಿದ್ದೀವಿ. ಅದಕ್ಕೆ ನೋಡ್ಕೊಳ್ಳೋಂತಹ ನಮ್ಮ ನರ್ಸಿಂಗ್ ಸ್ಟಾಫ್ ಅಲ್ಲೇ ಇರ್ತಾರೆ, ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಅಲ್ಲೇ ಇರ್ತಾರೆ. ನಮ್ಮ ಡಾಕ್ಟರ್ಸ್ ಅವ್ರಿಗೆ ಯಾವ ಥರ ಸೌಲಭ್ಯ ಬೇಕು, ಯಾವ ಥರ ಟ್ರೀಟ್ಮೆಂಟ್ ಬೇಕು, ಪ್ರತಿಯೊಂದನ್ನು ಅವ್ರಿಗೆ ಅಲ್ಲಿ ಕೊಡ್ತಾ ಇರ್ತೀವಿ. ಮತ್ತು ಮೆಡಿಸಿನ್ಸ್, ವಿಡ್ರಾಲ್ ಸಿಂಟಮ್ಸ್ ಅದನ್ನ ಬಾಡಿಯಲ್ಲಿ ವಿಡ್ರಾಲ್ ಸಿಂಟಮ್ಸ್ ಕಡಿಮೆ ಆಗೋಕ್ಕೆ ಏನೇನು ಮೆಡಿಸಿನ್ಸ್ ಕೊಡಬೇಕು ಅಂತಂದ್ರೆ ದಿನೇ ದಿನೇ ನೋಡಿಕೊಂಡು ನಾವು ಕೊಡ್ತಾ ಇರ್ತೀವಿ. ಮ್ಯಾಕ್ಸಿಮಮ್ 7 to 14 days ಅದು ವಿಡ್ರಾಲ್ ಸಿಂಟಮ್ಸ್ ಕಂಟಿನ್ಯೂ ಆಗಿರುತ್ತೆ. ಆಗ ಅವರು ವೀಕ್ ಆಗ್ತಾ ಇರ್ತಾರೆ, ಮತ್ತು ಮೋಷನಲ್ಲಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರ್ತವೆ, ಮತ್ತು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ಮಾತು ತೊದಲು ಬರೋಂಥದ್ದಾಗುತ್ತೆ, ಬಾಯಲ್ಲಿ ಜೊಲ್ಲು ಬರೋಂಥದ್ದಾಗುತ್ತೆ.
ಓಕೆ ಓಕೆ
ಕೆಲವೊಬ್ಬರಿಗೆ ತುಂಬ ವಿಡ್ರಾಲ್ ಸಿಂಟಮ್ಸ್ ಸ್ಟಾರ್ಟ್ ಆದರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಸಮೇತ ಇರ್ತವೆ.
ಓಕೆ ಓಕೆ
ಇಷ್ಟು ತೊಂದರೆಗಳಾಗ್ತವೆ. ಇದಕ್ಕೆಲ್ಲ ನಾವು ಪ್ರತಿಯೊಂದಕ್ಕೂ ಏನೇನು ಸೌಲಭ್ಯಗಳು ಪ್ರತಿಯೊಂದು ಮಾಡಿದ್ದೀವಿ. ನಮ್ಮಲ್ಲಿ ECG continuous ECG ಸಮೇತ ನಾವು ಇಲ್ಲೇ ಮಾಡ್ಕೊತೀವಿ.
ಅವರನ್ನು ವ್ಯಸನ ಮುಕ್ತರಾಗೋದಕ್ಕೋಸ್ಕರ ಈಗ ಒಂದು ಕೋಣೆಯಲ್ಲಿ ಕೂಡಾಕೊಂಡಿದ್ರೆ ಅವ್ರಿಗೆ ತುಂಬ ಕಷ್ಟ ಆಗುತ್ತಲ್ಲ, ಅಂಥವ್ರಿಗೆ ಯಾವ ರೀತಿ ನೀವು ಇದು ಮಾಡ್ತೀರಾ?
ಸರ್, ಇದು ಕೋಣೆಯಲ್ಲಿ ಕೂಡಾಕೋ ವ್ಯವಸ್ಥೆ ಅಲ್ಲ. ನಮ್ಮ ಇದರಲ್ಲಿ ಕೋಣೆಯಲ್ಲಿ ಕೂಡಾಕಿ ನಾವು ಅಲ್ಲೇ ಇಡಬೇಕು ಅಂತ ಏನಿಲ್ಲ. ಸೊ ನಮ್ಮಲ್ಲಿ ಸುಮಾರು ನೀವು ಹೇಳ್ದಂಗೆ ವಿತ್ಡ್ರಾಲ್ ಸಿಂಟಮ್ಸ್ ಅಲ್ಲಿ ಇದ್ದಾಗ ಮಾತ್ರ ಕೆಲವೊಂದು ಫಿಸಿಕಲ್ ಮತ್ತು ಮೆಂಟಲ್, ನಾನು ಹೇಳಿದ್ನಲ್ಲ, ಸೈಕಿಯಾಟ್ರಿಕಲಿ ಆ್ಯಂಡ್ ಫಿಸಿಕಲಿ ಕೆಲವೊಂದು ಚೇಂಜಸ್ ಆಗುತ್ತೆ. ಸೊ ಆ ಟೈಮಲ್ಲಿ ಮಾತ್ರ ಅವ್ರು ಒಳಗಡೆ ಇರ್ತಾರೆ. ಅದು ಬಿಟ್ಟಿದ್ದೇ ಆದರೆ ಅವರು ಸೊ ಅವ್ರನ್ನ ಹೊರಗಡೆ ಕೂಡ ಬಿಡುವಂಥ ವ್ಯವಸ್ಥೆ ಇದೆ. ಬಿಸಿಲು ಬೇಕು ಅವರಿಗೆ, ಯಾಕಂದ್ರೆ ಕ್ಯಾಲ್ಸಿಯಂ ಲೆವೆಲ್ ಕಡಿಮೆ ಆಗಿರುತ್ತೆ.
ಹೌದು.
ನಾವು ವಿಡ್ರಾಲ್ ಸಿಂಟಮ್ಸ್ ಇದ್ದಾಗ ಅವ್ರು ಯಾವುದೇ ಒಂದು ಮಾನಸಿಕ ಸ್ಥಿತಿ ಇದ್ರೂ ಹೊರಗಡೆ ಚೇರ್ ಹಾಕಿ ಅವ್ರನ್ನ ಹೊರಗಡೆ ಕೂರಿಸ್ತೀವಿ. ಎಳೆ ಬಿಸಿಲು ಅಂತ ಹೇಳ್ತೀವಲ್ಲ, ಆ ಬಿಸಿಲಲ್ಲಿ ಸ್ವಲ್ಪ ಅವರಿಗೆ ಆ ದೇಹಕ್ಕೆ ಬಿಸಿಲು ಕೊಡಬೇಕು. ಅದ್ರ ಜೊತೆ ನಾವು ಸಣ್ಣದೊಂದು ಕೈ ತೋಟ ಇದೆ ನಮ್ಮದು. ಸೊ ಕೈ ತೋಟದಲ್ಲಿ ಕೆಲಸ ಮಾಡ್ತಾರೆ, ಹೊರಗಡೆ ಗಾರ್ಡನ್ ಇದೆ.
ಓಕೆ.
ಸೊ ಅಲ್ಲಿ ಹೊರಗಡೆ ಬರ್ತಾರೆ, ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಹೊರಗಡೆ ಓಡಾಡಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ಇದು ಕತ್ತಲೆ ಕೋಣೆ ಅಥವಾ ಜೈಲ್ ಆ ಥರದ ಆ ಬಂದಿ ಖಾನೆ ರೀತಿ ಇಲ್ಲ.
ಬಂದಿಖಾನೆ ರೀತಿ ಅಲ್ಲ.
ಸೊ ಅವ್ರಿಗೆ ಫ್ರೀಡಮ್ ಕೂಡ ಇದೆ, ಅವ್ರು ಹೊರಗಡೆ ಕೂಡ ಓಡಾಡ್ತಾರೆ.
ಓಕೆ. ಹಾಂ
ಸೊ ಆರಾಮಾಗಿ ಹೊರಗಡೆ ತೋಟದಲ್ಲಿ ಒಂದು ವಿಹಾರ ಕೂಡ ಬರ್ತಾರೆ ಅವ್ರು.
ಹಾಂ. ಈಗ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಾನು ನಿಮ್ಮಲ್ಲೊಂದು ಸರ್ವಜ್ಞ ಅವರ ಒಂದು ಸ್ಲೋಗನ್ ಅನ್ನು ನೋಡಿದೆ. ಸೇಂದಿಯ ಸೇವಿಪನು ಹಂದಿಯಂತಿರುವನು, ಹಂದಿಯೊಂದೆಡೆ ಉಪಕಾರಿ, ಹುಡುಕ ಹಂದಿಗೂ ಕಡಿಮೆ ಅಂತೇಳಿ. ಸರ್, ಇದರ ಅರ್ಥ?
ಸೊ ಇದರ ಅರ್ಥ ಏನಂದ್ರೆ, ಇದಕ್ಕೊಂದು ಸಣ್ಣ ಸ್ಟೋರಿ ತಗೋತೀನಿ ನಾನು, ಆಯ್ತಾ? ಸೊ ಸ್ಟೋರಿ ಏನು ಅಂತಂದ್ರೆ, ಈ ಹೆಂಡ ಇದೆಲ್ಲ ಕಾಯಿಸಿದ್ದು ಒಂದು ಮರದ ಕೆಳಗಡೆ ಅಂತ ಶುರುವಾಯ್ತು. ಈಗ ಹೆಂಡ ಎಲ್ಲ ಶುರುವಾಯ್ತಲ್ಲ, ಸಾರಾಯಿ ಕಾಯಿಸೋದು ಅವಾಗ ಈ ಥರದ್ದು ಬ್ರ್ಯಾಂಡೆಡ್ ಆ ಥರ ಏನಿಲ್ಲ.
ಹ್ಮ್.
ಸೊ ಒಂದು ಮರದ ಕೆಳಗಡೆ ಕಾಯಿಸ್ಲಿಕ್ಕೆ ಶುರು ಮಾಡ್ತಾರೆ. ಆ ಮರದಲ್ಲಿ ಏನಾಗುತ್ತೆ, ಡೇ ಟೈಮಲ್ಲಿ ಎರಡು ಪಕ್ಷಿಗಳು, ರಾತ್ರಿ ಟೈಮಲ್ಲಿ ಎರಡು ಪ್ರಾಣಿಗಳು ವಾಸ ಮಾಡ್ತವೆ. ಯಾವುವು ಎರಡು ಪಕ್ಷಿಗಳು? ಒಂದು ಗಿಳಿ, ಇನ್ನೊಂದು ಕೋಗಿಲೆ. ಎರಡು ಪ್ರಾಣಿಗಳು ಯಾವುವು ಅಂದ್ರೆ, ಒಂದು ಹುಲಿ ಮತ್ತೆ ಇನ್ನೊಂದು ಹಂದಿ.
ಹಂದಿ.
ಹಂದಿ, ಆಯ್ತಾ? ಸೊ ಅದಕ್ಕೆ ಏನಾಯ್ತು, ಆ ಮರಕ್ಕೆ ಒಂದ್ಸರಿ ಸಿಡಿಲು ಬಡಿದು ಬೆಂಕಿ ಹತ್ಕೊಬಿಡುತ್ತೆ. ಬೆಂಕಿ ಹತ್ಕೊಂಡು ಅಲ್ಲಿರುವಂಥ ಎರಡು ಪಕ್ಷಿಗಳು, ಎರಡು ಪ್ರಾಣಿಗಳು ಸತ್ತೋಗ್ತವೆ.
ಓಕೆ.
ಆ ನಾಲ್ಕು ಏನಿದಾವೆ ಆ ಪ್ರಾಣಿಗಳು, ಅದ್ರ ಆತ್ಮ ಈ ಸಾರಾಯಿ ಕಾಯಿಸ್ತಾ ಇರ್ತಾರಲ್ಲ, ಸೊ ಅದ್ರೊಳಗಡೆ ಬಂದು ಸೇರ್ಕೊಬಿಡ್ತು ಅಂತ ಹೇಳ್ತಾರೆ, ಆಯ್ತಾ? ಆ ನಾಲ್ಕು ಆತ್ಮಗಳ ಸಾರಾಯಲ್ಲಿ ಸೇರ್ಕತ್ತು, ಹಿಂಗ್ ಬೆಂಕಿ ಬಿದ್ದೆಲ್ಲ ಸುಟ್ಟೋಯ್ತಲ್ಲ, ಆ ಸಾರಾಯಲ್ಲಿ ಹಂಗೆ ಉಳ್ಕೊಬಿಡ್ತು.
ಓಕೆ.
ಅವಾಗ ಏನಾಗ್ತದೆ, ಅದಕ್ಕೆ ನಾವು ಹೇಳ್ತೀವಿ, ಈ ಯಾರು ಈ ಕುಡಿತಕ್ಕೊಳಗಾಗಿರ್ತಾರ, ಒಂದ್ ಸ್ವಲ್ಪ ಕುಡಿದಾಗ ಅವರು ಗಿಳಿ ಅಂತ ಕರಿತೀವಿ. ಮೊದಲನೇದಾಗಿ ಗಿಳಿ ಆತ್ಮ ಅವನಿಗೆ ಬರುತ್ತೆ, ಗಿಳಿ ಆತ್ಮ ಬರುತ್ತೆ ಅವನ ಮೈ ಮೇಲೆ.
ಗಿಳಿಯ ರೀತಿ ಒಂದು ಹಾಡಾಡೋದಕ್ಕೆ ಶುರು ಮಾಡ್ತಾರೆ.
ಗಿಳಿ ತರ ಏನ್ ಮಾಡ್ತಾರೆ, ಸ್ವಲ್ಪ ಕುಡಿದ್ರು ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಮಾತಾಡಿದ್ದನ್ನೇ. ಗಿಳಿ ಏನ್ ಮಾಡುತ್ತೆ, ಅದೇ ಅಲ್ವಾ ಮಾಡೋದು, ನಾವ್ ಏನ್ ಹೇಳ್ತೀವಿ ಅದನ್ನೇ ಹೇಳೋದು.
ಅದನ್ನೇ ಹೇಳುತ್ತೆ ರಿಟರ್ನ್.
ಸೊ ಈ ಕುಡಿತಕ್ಕೊಳಗಾದ್ರೂ ಹಂಗೆ ಮೊದಲನೇದಾಗಿ ಆಗ್ತಾರೆ. ಅದಕ್ಕೂ ಸ್ವಲ್ಪ ಜಾಸ್ತಿ ಕುಡಿದ್ರೆ ಅವ್ರ ಮೈ ಮೇಲೆ ಕೋಗಿಲೆ ಆತ್ಮ ಬರ್ತದೆ.
ಓಕೆ.
ಕೋಗಿಲೆ ಏನ್ ಮಾಡ್ತದೆ, ಹಾಡಾಡ್ತದೆ ಚೆನ್ನಾಗಿ.
ಹಾಡಾಡುತ್ತೆ.
ಇವ್ರು ನೋಡಿದಿರಾ, ಕುಡ್ದಾಗ ಇಲ್ದೇ ಇರೋ ಹಾಡುಗಳೆಲ್ಲ ಆಡ್ತಾರೆ, ಏನೇನೋ ಮಾತಾಡ್ತಾರೆ, ಅಂದ್ರೆ ಲಾಂಗ್ ಆಗಿ ಮಾತಾಡಕ್ ಶುರು ಮಾಡ್ತಾರಲ್ಲ.
ನಿಜ ನಿಜ. ಓಕೆ.
ಸೊ ಕೋಗಿಲೆ ಆತ್ಮ ಬಂತು. ಇನ್ನೊಂದು ಸ್ವಲ್ಪ ಜಾಸ್ತಿ ಕುಡಿದ್ರೆ ಹುಲಿ ಆತ್ಮ ಬರುತ್ತಂತ ಅವ್ರ ಮೇಲೆ.
ಓ, ಹುಲಿ ತರ ಚೀರಾಡೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿ.
ಅವಾಗ್ಲೇನೆ ಅವ್ರು ಗಲಾಟೆಗಳು ಮಾಡ್ಕೊಳ್ಳೋಂಥದ್ದು, ಹೊರಗಡೆ ಇನ್ನೊಬ್ಬರ ಮೇಲೆ ಗಲಾಟೆ ಆಗುವಂಥದ್ದು, ಹೊಡೆದಾಟ.
ಹಾ ಹಾ ಹಾ.
ಹುಲಿ ಆತ್ಮ ಬಂದ್ಬಿಡುತ್ತಲ್ಲ, ಏ ನಾನೇ ನನ್ನನ್ನು ಯಾರು ಮೀರ್ಸೋರು, ನಾನ್ ಫ್ಯಾಮಿಲಿನ ಯಾರು ಪೊಲೀಸವ್ರು ಬಂದ್ರು ನನ್ಗೇನ್ ಭಯ ಇಲ್ಲ, ಯಾರಾದ್ರೆ ಏನು, ಹುಲಿ ಆಗ್ಬಿಟ್ಟಿರ್ತಾನ ಅವನು.
ಏನು ಭಯ ಇಲ್ಲ ಅನ್ನೋ ಹಂತಕ್ಕೆ ಹೋಗ್ತಾರೆ. ಓಕೆ.
ಅದಕ್ಕೂ ಜಾಸ್ತಿ ಕುಡಿದ್ನ ಹಂದಿ ಆಗ್ಬಿಡ್ತಾನೆ. ಹಂದಿ ಎಲ್ಲಿರುತ್ತೆ ಸರ್ ಅದು? ಕೊಚ್ಚೆಯಲ್ಲಿ, ಮೋರಿಲಿ. ನಮ್ ಜಾಸ್ತಿ ಕುಡ್ದವ್ರು ಎಲ್ಲಿ ನೋಡಿರ್ತೀರಿ ನೀವು?
ಕೆಸರಲ್ಲಿ ಉರುಳಾಡ್ಕೊಂಡಿರುತ್ತೆ
ನಾವು ಜಾಸ್ತಿ ಕುಡ್ದವ್ರನ್ನ ಎಲ್ಲಿ ನೋಡಿರ್ತೀರಿ? ರಸ್ತೆಯಲ್ಲಿ, ಅವ್ರಿಗೆ ಎಲ್ಲಿ ನೀಟ್ ಏನೂ ಇಲ್ಲ.
ಅಥವಾ ಒಂದು ಈ ರೀತಿ ಈ ಥರ ನೋಡಿರ್ತೀವಿ ಕೆಸರಲ್ಲಿ.
ಸೊ ಹಂದಿ ಅಂತಂದ್ರೆ ಹಂಗೆ. ಅಲ್ಲಿ ಇಲ್ಲಿ ಇವ್ರು ಏನ್ ಹೇಳ್ತಾರೆ ಸರ್ವಜ್ಞರು, ಸೇಂದಿಯ ಸಮೀಪನು ಹಂದಿ ಅಂತಿರುವನು, ಹಂದಿಗಿಂತ ಕಡೆ ಅವನು ಎಲ್ಲಂದ್ರಲ್ಲೇ ಬೀಳ್ತಾನೆ, ಬಟ್ ಹಂದಿ ಆದ್ರೂ ಒಂದ್ ಕಡೆ ಉಪಯೋಗ ಬರುತ್ತೆ, ಇವನು ಅದಕ್ಕಿಂತ ಕಡೆ ಅನ್ನೋದು ಸರ್ವಜ್ಞರ ಮಾತು.
ಓಕೆ ಓಕೆ. ಹ್ಮ್. ಕಡೆ.
ಅದಕ್ಕೊಂದು ಸಣ್ಣ ಸ್ಟೋರಿ ಅದು.
ಓಕೆ ಓಕೆ. ಹ್ಮ್. ಸರ್, ಕೊನೆಯದಾಗಿ ನಿಮ್ಮ ಒಂದು ಪುನರ್ವಸತಿ ಕೇಂದ್ರಕ್ಕೆ ಬಂದು ಸೇರ್ಕೊಳ್ಳೋಂಥವ್ರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವ್ ಹೇಳೋದು ಇಷ್ಟೇ, ಯಾರೇ ಒಬ್ರು ಈ ಒಂದು ವ್ಯಸನ ಅನ್ನುವಂಥದ್ದು ಅದೊಂದು ಕಾಯಿಲೆ ಅಂತ ಹೇಳ್ತೀವಿ, ಅಮಲು ರೋಗ ಅಂತ ಕರಿತೀವಿ, ಅಥವಾ ನಾವು ಕ್ರೋನಿಕ್ ಆಲ್ಕೋಹಾಲಿಕ್ ಡಿಸಾರ್ಡರ್ ಅಂತ ಕರಿತೀವಿ ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ಹೇಳೋದಾದ್ರೆ. ಸೊ ಈ ಒಂದು ಕಾಯಿಲೆ ಎಲ್ಲರಿಗೂ ಇರ್ತದೆ. ಮನಸ್ಸಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕುಡಿತಾ ಇದ್ದಾನೆ ಅಂದ್ರೆ ಅದನ್ನ ಬಿಡಬೇಕು, ನಾನು ಇದರಿಂದ ಹೊರಗಡೆ ಬರಬೇಕು, ನಾನು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೋಬೇಕು, ಅಥವಾ ನನ್ನ ಕುಟುಂಬ ಸಮಸ್ಯೆ ಆಗಿದೆ ಅದನ್ನ ಸರಿ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದು ವ್ಯಕ್ತಿಯಲ್ಲಿ ಅಥವಾ ಪ್ರತಿಯೊಂದು ವ್ಯಸನ ವ್ಯಕ್ತಿಯಲ್ಲಿ ಇರ್ತದೆ.
ಓಕೆ.
ಸೊ ಅವ್ರಿಗೊಂದು ಅವಕಾಶ ಸಿಕ್ಕಿರಲ್ಲ. ಸೊ ಇಲ್ಲಿ ಅವರಾಗ ಅವರೇ ಕೆಲವ್ರು ಬರೋರಿದ್ದಾರೆ, ಅಥವಾ ಫ್ಯಾಮಿಲಿಯವರು ಕರ್ಕೊಂಬಂದ್ ಬಿಡ್ತಾರೆ, ಆಯ್ತಾ? ಒಂದು ಅವಕಾಶ ಸಿಗುತ್ತೆ. ಯಾವುದೇ ಒಂದು ಇದೇ ಸೆಂಟರ್ ಅಂತಲ್ಲ, ನೀವು ಎಲ್ಲಾದ್ರೂ ಹೋಗಿ ಯಾವುದೇ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಥವಾ ವ್ಯಸನ ಮುಕ್ತ ಕೇಂದ್ರಕ್ಕೆ ಹೋದಾಗ, ಸೊ ನೀವು ಅಲ್ಲಿ ಏನಿರ್ತೀರಾ, 1 ತಿಂಗಳು, 2 ತಿಂಗಳು, 3 ತಿಂಗಳು ನಿಮ್ಮನ್ನ ನೀವು ಅಸೆಸ್ ಮಾಡ್ಕೊಳ್ಳಿ. ನಿಮ್ಮನ್ನ ನೀವು ಅಸೆಸ್ ಮಾಡ್ಕೊಂಡು ನಿಮ್ಮ ಮನ್ಸಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಎಲ್ಲಿದ್ದೆ? ಯಾಕಂದ್ರೆ ಹುಟ್ಟುತ್ತಾ ಯಾರೂ ಈ ಥರದ ಸಮಸ್ಯೆ ಬಿದ್ದಿರಲ್ಲ.
ಹೌದು.
ಈ ಸಮಸ್ಯೆಗಳು ಹೆಂಗೆ ಅಂದ್ರೆ ಯಾರ್ದೋ ಸಹವಾಸ ದೋಷದಿಂದ ಆಗ್ಬೋದು, ಅಥವಾ ಒಂದು ಏನೋ ಜೀವನದಲ್ಲಿ ಕಹಿ ಘಟನೆಯಿಂದ ಆಗ್ಬೋದು, ಅಥವಾ ಒಂದು ಫೇಲ್ಯೂರ್ ಆಗಿರುತ್ತೆ, ಯಾವುದೋ ಒಂದು ಬಿಸ್ನೆಸ್ ಮಾಡದೆ ಫೇಲ್ಯೂರ್ ಆಯ್ತು. ಈಗಿನ ಹುಡುಗರಂತೂ ಈ ವಯಸ್ಕರೆಲ್ಲರೂ ಫ್ರೆಂಡ್ಸ್ ಜೊತೆ ಸೇರಿ ಹಾಳಾಗ್ತಾರೆ. ಸೊ ಹಂಗಾಗಿ ಆ ಒಂದು ಏನೋ ಒಂದು ಕೆಟ್ಟದ್ದು ಬಂದಿದೆ ನಂಗೆ. ನಾನೊಂದು ಕೆಸರಲ್ಲಿ ಕಾಲಿಟ್ಟಂದ್ರೆ ಏನ್ ಮಾಡ್ತೀವಿ ಸರ್ ನಾವು? ಕಾಲು ತೊಳ್ಕೊತೀವಿ.
ಕಾಲು ತೊಳ್ಕೊತೀವಿ,
ಮೈ ಮೇಲೆ ಕೆಸರಾರ್ತಿ ಏನ್ ಮಾಡ್ತೀವಿ ಸರ್ ನಾವು?
ಮೈ ತೊಳ್ಕೊಳ್ತೀವಿ ಆಗ.
ಮೈ ತೊಳ್ಕೊಳ್ತೀವಿ, ಶುದ್ಧಿ ಆಗ್ತೀವಿ. ಇದೊಂದು ಶುದ್ಧಿ ಆಗುವಂತ ಕೇಂದ್ರ. ಅದು ಯಾರನ್ನೂ ಉದ್ಧಾರ ಮಾಡೋಕ್ಕಲ್ಲ, ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಳೋಂಥ ಕೇಂದ್ರ.
ಓಕೆ.
ಒಂದು ಧಾರ್ಮಿಕವಾಗಿ ನೋಡಿ, ಧಾರ್ಮಿಕವಾಗಿ ನಾವು ಎಷ್ಟೋ ಶುದ್ಧಿ ಮಾಡ್ಕೊತೀವಿ, ಮಾನಸಿಕವಾಗಿ ಶುದ್ಧಿ ಇದೆ, ದೈಹಿಕವಾಗಿ ಶುದ್ಧಿ ಇದೆ.
ಖಂಡಿತ ಸರ್.
ಇಲ್ಲಿ ಎಲ್ಲಾ ರೀತಿಯ ಶುದ್ಧಿಯನ್ನ ಮಾಡ್ಕೊಂಡು ಹೊಸ ವ್ಯಕ್ತಿಯಾಗಿ ರೀಬರ್ತ್ ಅಂತ ಹೇಳ್ತೀವಲ್ಲ, ಮರುಹುಟ್ಟಾಗಿ ನನ್ನ ಹೆಸರೇನು, ನಾನು ಅಂದ್ರೆ ಯಾರು, ನನಗೂ ಒಂದು ಐಡೆಂಟಿಟಿ ಅನ್ನೋದನ್ನ ಸಮಾಜದಲ್ಲಿ ತೋರಿಸ್ಕೊಳ್ಳಿ. ಅವಾಗ ತಂತಾನೆ ಸಂಬಂಧಿಕರ ಹತ್ರ ಬರ್ತಾರೆ, ನಿಮ್ ಕುಟುಂಬ ಸರಿ ಹೋಗುತ್ತೆ, ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಾಗತ್ತೆ. ಸೊ ನಿಮ್ಮ ಒಂದು ಮನಸ್ಥಿತಿಯನ್ನ, ನಿಮ್ಮ ದೈಹಿಕ ಸ್ಥಿತಿಯನ್ನ, ನಿಮ್ಮ ಸುತ್ತು ಇರುವಂತವ್ರನ್ನ ಖುಷಿಯಾಗಿಡೋದಕ್ಕೆ ನಾನೇನ್ ಮಾಡ್ಬೋದು ಅದನ್ನ ನೀವು ಇಲ್ಲಿ ಯೋಚನೆ ಮಾಡಿ. ಸೊ ಇಲ್ಲಿ ಏನ್ ತರಗತಿಗಳಿರ್ತವೆ, ಸೈಕೋ ಎಜುಕೇಶನ್ ಇರ್ಬೋದು, ಕೌನ್ಸಿಲಿಂಗ್ ಇರ್ಬೋದು, ಸೊ ಎಲ್ಲವನ್ನ ಅರ್ಥ ಮಾಡ್ಕೊಂಡು ಹೊಸ ವ್ಯಕ್ತಿಯಾಗಿ ಹೊರಗಡೆ ಹೋಗಿ ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು. ಅವರಿಂದ ಇನ್ನೊಂದು 4 ಜನ ಯೋಚನೆ ಮಾಡ್ಬೇಕು, ಅವನು ಈಗ ಅವ್ರ ಫ್ರೆಂಡ್ಸೇ ಇರ್ಬೋದು, 4 ಜನ ಅವನು ಹಿಂಗಿದ್ದ ಹೆಂಗಾಗ್ಬಿಟ್ಟು ಎಷ್ಟು ಚೆನ್ನಾಗಿದೆ, ನಾನು ಆಗ್ಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ಆಗ್ಬೇಕು.
ಇನ್ಸ್ಪಿರೇಷನ್ ಆಗಬೇಕು.
ಇನ್ಸ್ಪಿರೇಷನ್, ಒಬ್ಬ ಮಾದರಿ ವ್ಯಕ್ತಿ. ನಾವು ಸಮಾಜವನ್ನು ಎಲ್ಲವನ್ನ ಬದಲು ಮಾಡ್ತೀವಲ್ಲ, ನನ್ನ ಸುತ್ತಿರುವಂತ ಒಂದು 3 ಜನನ ನಾವು ಬದಲಾವಣೆ ಮಾಡಿದ್ರೆ, ಸೊ ಆ 3 ಜನ ಇನ್ನೊಂದು ಒಂದು ಸೊ ಅದೇ ರೀತಿ ನಾವು ಬಿಸ್ನೆಸ್ಗೆ ಚೈನ್ ಲಿಂಕ್ ನೋಡೋದಲ್ಲ, ಯಾವಾಗಲೂ ಬಿಸ್ನೆಸ್ ಮೈಂಡೆಡ್ ಆಗಲ್ಲ.
ಇನ್ನೊಂದು 3 ಜನ ಬದಲಾವಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಸೊ ನನ್ನಿಂದ ಬೇರೆಯವ್ರ ಉಪಕಾರ ಹಣದಿಂದನೇ ಆಗ್ಬೇಕು ಅಂತೇನಿಲ್ಲ ಅಲ್ವಾ?
ಹೌದು, ಅವ್ರ ಜೀವನ ಬದಲಾವಣೆ ರೀತಿಯಲ್ಲೂ ಆಗ್ಬೋದಲ್ವಾ ಅದು?
ನಾವು ಮಾದರಿಯಾಗಿ, ಹೌದು, ಅವರ ಜೀವನವನ್ನು ಬದಲಾವಣೆ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋದು ಸೊ ನಮ್ಮ ಒಂದು ಉದ್ದೇಶ. ನಮ್ಮ ಇಲ್ಲಿಂದ ಹೊರಗಡೆ ಹೋದವರು ಚೆನ್ನಾಗಿದ್ದು ನಾಳೆ ಎಲ್ಲಾದ್ರೂ ನಮ್ಗೆ ಸಿಕ್ಕಿದಾಗ, ಸರ್ ನಾನು ನಿಮ್ಮ ಸೆಂಟ್ರಲ್ಲಿದ್ದೆ, ನಾನು ಇವತ್ತು ಚೆನ್ನಾಗಿದ್ದೀನಿ, ಅಥವಾ ಇಲ್ಲಿ ಫಾಲೋ ಅಪ್ ಕೂಡ ಬರ್ತಾರೆ, ಬಂದು ಒಳಗಡೆ ಅವರು ಕೂಡ ಹೇಳ್ತಾರೆ ನಾನೀಗ ಬದಲಾಗಿದ್ದೀನಿ ಅಂತ. ಸೊ ಬದಲಾಗಿದ್ದೀನಿ ಅಂತ ಹೇಳಿದಾಗ ಅಥವಾ ಅವ್ರ ಮಕ್ಕಳು ಅವರ ಹೆಂಡತಿಯೋ ಸಿಕ್ಕಿದಾಗ, ಸರ್ ನಿಮ್ಮಿಂದ ನಾವು ಚೆನ್ನಾಗಿದ್ದೀವಿ ಅಂದರೆ, ಸೊ ಅದು ನಮ್ಮ ಗ್ರೇಟ್ನೆಸ್ ಅಥವಾ ನಮ್ಮ ಸಕ್ಸಸ್ ಅಂತ ಹೇಳ್ತೀವಿ ಸರ್.
ಓಕೆ
ಸೊ ಆ ಒಂದು ಉದ್ದೇಶ ನಮ್ಮದು.
ಸರ್, ಕೊನೆಯದಾಗಿ ನಿಮ್ಮ ಒಂದು ಸೆಂಟರ್ಗೆ ಬರಬೇಕಾದ್ರೆ ಯಾವ ಲೊಕೇಶನಲ್ಲಿ ಬರಬೇಕು, ಯಾವ ಎಕ್ಸಾಕ್ಟ್ ಯಾವ ಪ್ಲೇಸಲ್ಲಿ ಬರುತ್ತೆ ಅನ್ನೋದನ್ನು ತಾವೇ ಹೇಳ್ಬಿಡಿ ಸರ್.
ನಮ್ಮ ಸೆಂಟ್ರು ಈಗ ಇಲ್ಲಿ ಮಟ್ಟಬಾರ್ಲು ಗೇಟ್ ಅಂತ ಬರುತ್ತೆ. ಇದನ್ನ ಹಳೆ ಯಲಹಂಕ ಮತ್ತು ವಿಜಯಪುರ ರೋಡ್ ಅಂತ ಕೂಡ ಕರೀತಾರೆ. ಈಗ ಚನ್ನರಾಯಪಟ್ಟಣ ರಸ್ತೆ ಅಂತಾನೂ ಕೂಡ ಕರೀತಾರೆ. ದೇವನಹಳ್ಳಿ ನೀವು ಬಂದಿದ್ದೆ ಅದೇ ಹಳೆ ಬಸ್ ಸ್ಟಾಪ್, ಹಳೆ ಬಸ್ ಸ್ಟ್ಯಾಂಡ್ ಏನಿದೆ ಅದರ ಆಪೋಸಿಟ್ ಆ ಕಡೆ ನಿಮಗೆ ಒಳಗಡೆ ಹೋದ್ರೆ ಕೋಟೆ ಹೋಗ್ತೀರಾ, ಅದರ ಆಪೋಸಿಟ್ ಒಂದು ರಸ್ತೆ ಬರುತ್ತೆ, ಗೋಖರೆ ರಸ್ತೆ ಅಂತಾನೂ ಕರೀತಾರೆ. ಸೊ ಅದೇ ರಸ್ತೆಯಲ್ಲಿ ಒಂದು 4 ಕಿಲೋಮೀಟರ್ ಒಳಗಡೆ ಬಂದ್ರೆ ಎಲಿಯೂರು ಅಂತ ಸಿಗುತ್ತೆ. ಎಲಿಯೂರಿಂದ ಒಂದು 100 ಮೀಟರ್ಸ್ ಮುಂದೆ ಬಂದ್ರೆ ಮಟ್ಬಾಲ್ ಗೇಟ್ ನಿಮಗೆ ಎಡಗಡೆಗೆ ಒಂದು ಬಸ್ ಸ್ಟಾಪ್ ಕಾಣಿಸುತ್ತೆ. ಅದರ ಹಿಂಬದಿಯಲ್ಲೇ ನಮ್ಮ ಮಾನಸ ಗಂಗೋತ್ರಿ ವ್ಯಸನ ಮುಕ್ತ ಕೇಂದ್ರ ಇದೆ. ಸೊ ಯಾರು ಯಾವಾಗ ಬೇಕಾದರೂ ಬರ್ಬೋದು. ನಿಮಗೆ ಬಂದು ಒಂದ್ಸರಿ ವಿಸಿಟ್ ಮಾಡ್ತೀವಿ ಸರ್, ನಾವು ವಿಸಿಟ್ ಮಾಡಿ ಇಲ್ಲಿ ಏನು ಟ್ರೀಟ್ಮೆಂಟ್ ಇದೆ ಅಥವಾ ಹೆಂಗಿದೆ ಅಂತ, ಯಾಕಂದ್ರೆ ಅದ್ರ ಬಗ್ಗೆ ಅರಿವಿಲ್ಲ ಎಷ್ಟೋ ಜನಕ್ಕೆ. ಸೊ ಮನೆಗಳವ್ರು ಕೇಳ್ತಾರೆ, ಸರ್ ಏನು ಹಂಗಂದ್ರೆ ವ್ಯಸನ ಮುಕ್ತ ಕೇಂದ್ರ ಅಂದ್ರೆ ಏನು, ಏನು ಟ್ರೀಟ್ಮೆಂಟ್ ಅಂತ. ಸೊ ನೀವು ಇಲ್ಲಿ ಬಂದು ನಿಮ್ಮ ಪ್ರಶ್ನೆಗಳನ್ನ ಕೇಳಿ ನಿಮ್ಮ ಪರಿಹಾರವನ್ನು ಪಡ್ಕೊಂಡು ತದನಂತರ ಬೇಕಾದ್ರೆ ನೀವು ಅಡ್ಮಿಷನ್.